ಬರಲೇಬೇಕಿಲ್ಲಿ. ಅದನ್ನ ಬಿಟ್ಟು ಬೇರೆ ಯಾವುದೇ ಅಧಿಕಾರಿಗಳು ಕಳಿಸಿದ್ರು ಕೂಡ ಈ ಹೋರಾಟವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಹೇಳಿ ಭಾವಿಸ್ಕೋಬೇಕಾಗುತ್ತೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಷ್ಟೇ ಕಾರ್ಯದ ಒತ್ತಡ ಇದ್ರೂ ಕೂಡ ಈ ಒಂದು ಮನವಿ ಪತ್ರವನ್ನು ಸ್ವೀಕಾರ ಮಾಡಬೇಕು, ಇಲ್ಲಿ ಬರಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಹೋರಾಟಗಾರರು ಜಿಲ್ಲಾಧಿಕಾರಿಗಳು ಎಲ್ಲಿರ್ತಾರೋ ಅಲ್ಲೇ ಹೋಗಿ ಮುತ್ತಿಗೆ ಹಾಕುವಂತ ಒಂದು ಸಂದರ್ಭಗಳು ಇರೋದ್ರಿಂದ ಅಂತದಕ್ಕೆ ಅವಕಾಶ ಮಾಡಿಕೊಳ್ಳಾರ್ದಂಗೆ ಜಿಲ್ಲಾಧಿಕಾರಿಗಳು ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಕ್ಕೂಟದ ಆಗ್ರಹ.
ಅವಸರವಾಗಿ ನೀವು ಹೇಳಿದ ಮಾತಿನಂತೆ ನಡೀರಿ. ಯಾಕಂದ್ರೆ ನಮಗೆ ಮೊದಲು ಬರ್ತೀವಿ ಮನವಿ. ಈಗ ನೀವು ಬರೋದಿಲ್ಲ ಅಂತಂದ್ರೆ ಬ್ರೀಚ್ ಆಫ್ ಟ್ರಸ್ಟ್ ಆಗುತ್ತೆ. ನಮಗೆ ವಂಚನೆ ಮಾಡಿದ ಆರೋಪವನ್ನು ನೀವು ಎದುರಿಸಬೇಕಾಗುತ್ತೆ. ದಯವಿಟ್ಟು ಇನ್ನು 5-10 ನಿಮಿಷದಲ್ಲಿ ದಯವಿಟ್ಟು ನೋಡಿ, ನಾವು ಆ ತರ ಮಾಡ್ತಾ ಇದ್ದೇವೆ. ನೀವು ನೀವಾಗೆ ಹೇಳಿದ್ರಿಂದಾಗಿ ನಾವು ನಿಮ್ಮ ಕಚೇರಿಗೆ ಬಂದಿದ್ದೇವೆ. ಇಷ್ಟು ಬಿಸಿಲಿನಲ್ಲಿ ಮಕ್ಕಳ ಮನವಿಯನ್ನು ಕೊಡಬೇಕು ಅಂತ ಇಲ್ಲಿ ಬಂದ್ರೆ ನೀವು ಯಾರನ್ನೋ ಕಳಿಸಿದ್ರೆ ನಾವು ಅದನ್ನ ಒಪ್ಪಕ್ಕಾಗೋದಿಲ್ಲ ಅಂತ ಇಡೀ ಸಭೆ ಹೇಳ್ತಾ ಇದೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ದಯವಿಟ್ಟು ಕೇಳಿ, ಪೊಲೀಸ್ ಇಲಾಖೆಯವರು ದಯವಿಟ್ಟು ಇದನ್ನು ಮುಂದುವರಿಸದೆ ಬೇಗ ನಾವು
ನಾವು ನಮ್ಮ ಕನ್ಸಂಪ್ಷನ್ ಕಡಿಮೆ ಮಾಡ್ಕೋಬೇಕು ಅಂತ ಯುವ ಜನಾಂಗದಲ್ಲಿ ಕೇಳ್ಕೊಳ್ತೇನೆ. Thank you.
Basavaraj ಮಾತಾಡ್ತಾರೆ.
ಈ ಹೋರಾಟ ಬಹಳ ಗಂಭೀರವಾದಾಗಿರೋದ್ರಿಂದ ಜಿಲ್ಲಾಧಿಕಾರಿಗಳು ಉದಾಸೀನ ಮಾಡದೆ ಇಲ್ಲಿ ಬರಬೇಕು. ಪೊಲೀಸ್ ಇಲಾಖೆ.
ಬದಲಾಗುವ ಕಾಲ ಬಂದ್ಬಿಟ್ಟತಿ ಈಗ. ಈ ಕಡೆ ಕೇಳ್ರಿ ವಿದ್ಯಾರ್ಥಿಗಳು, ಬದಲಾಗೋದ್ರೊಳಗೆ ಮೊದಲಾಗಿರಿ, ಯಾಕ ಮುಂದಾಗ್ರಿ, ಜಾತಿ ಪಕ್ಷ ಮರೆತು ಒಂದಾಗ್ರಿ. ಶರಾವತಿ ಒಳಗೆ ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ, ಮದುವೆ ಇರ್ಲಿ ಮಸಣವಿರ್ಲಿ, ಮನಸ್ಸು ಮಾತ್ರ ಕೂಲ್ ಆಗಿರ್ಲಿ. IT ಇರ್ಲಿ PT ಇರ್ಲಿ, ಮೈಂಡ್ ಮಾತ್ರ ಮೈಲ್ಡ್ ಆಗಿರ್ಲಿ. ತಾರೆ ಇರ್ಲಿ ಕಾಯಿಲೆ ಇರ್ಲಿ, ನಮ್ಮ ಬದುಕಿನ ಓಟ ನೀಟ್ ಆಗಿರ್ಬೇಕು ಅಂದ್ರೆ ಶರಾವತಿ ಉಳಿಬೇಕು ಅಂತ ನಮ್ಮ ಹೋರಾಟ. ಅದಕ್ಕಾಗಿ ನಾವು ಬಂದೇವಿ. DC ಅವರು ಬರೋವರೆಗೂ ನಾವು ಹೋಗಂಗಿಲ್ಲ.
65 ವರ್ಷಗಳ ಕಾಲ ಆಳಿದಂತ ಸರ್ಕಾರ ಮುಳುಗಡೆಯಾದ ರೈತರನ್ನ ಎಲ್ಲ ಆಳ್ಗಡಿದಿದೆ, ಅವ್ರಿಗೆ ಇನ್ನೂ ಜಮೀನು ಕೊಟ್ಟಿಲ್ಲ. 3 ವರ್ಷಗಟ್ಟಲೆ ನಾವು ಆ ಶರಾವತಿ ಅಳತೆ ಮಾಡಿದ್ದೇವೆ. ಅನೇಕ ಮರಗಳನ್ನ ಹೋಗ್ತವೆ ಅಂತ ನಾವು ರಿಪೋರ್ಟ್ ಮಾಡಿ ಸರ್ಕಾರ ಗಮನಕ್ಕೆ ತಗೊಳ್ಳಿಲ್ಲ. ಇವತ್ತು ಕೂಡ ಲಾಂಚ್ಗೆ ಹೋಗ್ಬೇಕಾದ್ರೆ ಮರಗಳು ಕಾಣ್ತವೆ. ಯಾರು ಅವಕಾಶ ಕೊಡಬಾರ್ದು, ಜಿಲ್ಲೆಯವರಾಗಲಿ ಇನ್ನು ಮುಂದಿನವರಾಗಲಿ. ಶರಾವತಿಗೆ ಹೋದ್ರೆ ಬೆಂಗಳೂರಿಗೆ ಕರೆಂಟ್ ಇಲ್ಲ, ಶರಾವತಿಗೆ ಹೋದ್ರೆ ಬೆಂಗಳೂರಿಗೆ ಕರೆಂಟ್ ಇಲ್ಲ, ಎಲ್ಲಾ ಜಿಲ್ಲೆಗಳಿಗೂ ಕರೆಂಟ್ ಇಲ್ಲ, ಬಳ್ಳಾರಿವರೆಗೂ ಹೋಗುತ್ತೆ ಶರಾವತಿ ಕರೆಂಟ್. ಇದಕ್ಕೆ ಅರ್ಥ ಇದೆಯಲ್ಲ? ಎಸ್ಟಿಮೇಟ್ ಮಾಡ್ತಾರೆ ಯಾರು? ಇದನ್ನ ಯಾವ ಮಂತ್ರಿ ಇದನ್ನ ಮಾಡಿರೋ? ಇದು ಅರಿವಿಲ್ಲದವರ ಕೂಟ, ಅರಿವಿಲ್ಲದವರನ್ನೇ ಒಡಲಾರೆ, ಅರಿವಿಲ್ಲದವರ ಕೂಡಲಾರೆ ಸರ್ವಜ್ಞ, ಸರ್ವಜ್ಞ. ಈ ಅರಿವಿಲ್ಲದವರ ಹತ್ರ ಏನ್ ಮಾತಾಡ್ತೀರಿ?
ಉಳಿಸಿ, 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 ಉಳಿಸಿ. ನೀರಿಗಾಗಿ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ
ಸರ್, ಅದು ಮೈಕಲ್ಲೇ ಹೇಳ್ಬಿಡಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೋರಾಗಿ ಹೇಳಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೆಣ್ಮಕ್ಳು ಸ್ವಲ್ಪ ಮುಂದೆ ಬರ್ತಾರೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿ ಅವ್ರಿಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜಾರಿ ಮಾಡಲು ಉದ್ದೇಶಿಸಲಾದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಮತ್ತು ಶರಾವತಿ ನದಿ ತಿರುವು ಯೋಜನೆ, ಅಂದ್ರೆ ಬೆಂಗಳೂರಿಗೆ ಇಲ್ಲಿಂದ ನೀರು ತೆಗೆದುಕೊಂಡು ಹೋಗ್ತಕ್ಕಂಥ ಯೋಜನೆಯನ್ನು ಶಾಶ್ವತವಾಗಿ ರದ್ದುಪಡಿಸುವ ಕುರಿತು ಮೊದಲಿಗೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತ ಏನು ಅಂತ ಹೇಳಿ ನಿಮಗೆ ಈಗಾಗಲೇ ಹೇಳಿದ್ದೀನಿ. ಇದರಲ್ಲಿ ಮೇಯ್ನ್ ಆಗಿ ಏನು ಅಂತಂದ್ರೆ, ಗುರುತ್ವಾಕರ್ಷಣ ಶಕ್ತಿಗೆ ವಿರುದ್ಧವಾಗಿ ನೀರನ್ನು ಮೇಲೆತ್ತಲಿಕ್ಕೆ ಜಾಸ್ತಿ ವಿದ್ಯುತ್ ಬೇಕಾಗುತ್ತೆ. ಹಾಗಾಗಿ ಸುಲಭವಾಗಿ ಹೇಳೋದು ಅಂತಂದ್ರೆ 125ನ್ನು ಹೂಡಿಕೆ ಮಾಡಿ 100 ರೂಪಾಯಿ ದುಡ್ಡು. ಜಗತ್ತಿನ ಅತಿ ಧೂರ್ತ ಯೋಜನೆಗೆ ಏನಾದರೂ ನೀವು ಒಂದು ಉದಾಹರಣೆಯನ್ನು ಕೊಡ್ಬೇಕಂತಂದ್ರೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಉದಾಹರಣೆಯಾಗಿ ಕೊಡ್ಬೋದು ಅನ್ನೋದು ನಮ್ಮ ಇಡೀ ಹೋರಾಟಗಾರರ ಮತ್ತು ವಿದ್ಯಾರ್ಥಿಗಳ ಇಡೀ ಎರಡು ಜಿಲ್ಲೆಯ ಒಕ್ಕೊರಲ ಒಂದು ಕೂಗಾಗಿದೆ.
ಇಲ್ಲಿ ಕೆಪಿಸಿ ಅವರು ಎಷ್ಟು ಸುಳ್ಳು ಹೇಳಿದ್ದಾರೆ ಅಂದ್ರೆ, ಕೆಪಿಸಿ ಅವರು ಈ ಯೋಜನೆಯನ್ನು DPR ಕೇಳಿದ್ರೆ ಕೊಟ್ಟಿಲ್ಲ ನಮ್ಗೆ. DPR ವಿಸ್ತೃತ ಯೋಜನಾ DPR ಅನ್ನ ಕೇಳಿದ್ರೆ ಕೊಟ್ಟಿಲ್ಲ ಅವರು. ಅದರಲ್ಲಿ ಆಟ ಆಡಿಸಿದ್ರು ನಮ್ಗೆ. ಇರ್ಲಿ, ಜನರ ಹೋರಾಟದ ಮುಂದೆ ಇವ್ರ ಮನೆ ನಾಟಕ ಚತುರಿತನ ಏನು ನಡೆಯೋದಿಲ್ಲ. ಆಮೇಲೆ ನೋಡಿ, ಕಾಸ್ಟ್ ಅಂಡ್ ಬೆನಿಫಿಟ್ ಅನಾಲಿಸಿಸ್ ಕೂಡ ಇದರಲ್ಲಿ ಸರಿಯಾಗಿ ಮಾಡಿಲ್ಲ ಇವರು. ಈ ನಾವು ಇಷ್ಟು ವಿದ್ಯುತ್ ಅನ್ನ 40 ವರ್ಷದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೊರತು 40 ವರ್ಷದಲ್ಲಿ ಮೇಲೆ ಎತ್ತಲಿಕ್ಕೆ ಎಷ್ಟು ವಿದ್ಯುತ್ ಅನ್ನು ಖರ್ಚು ಮಾಡಿದೀವಿ ಅಂತ ಹೇಳೋದೇ ಇಲ್ಲ ಅವರು. ಪ್ರಾಜೆಕ್ಟ್ ಕಾಸ್ಟ್ ಅನ್ನು ಸೇರಿಸಿಲ್ಲ. ಎಂತ ಕುತಂತ್ರ ಬುದ್ಧಿ, ನರಿ ಬುದ್ಧಿ ಅಂತಂದ್ರೆ ಇವರು ಕೆಪಿಸಿ ಅವರು. ನಾಗಾಯಕುಂಟ ಲಿಂಗನಮಕ್ಕಿಯ ಸಾವಿರಾರು ಜನರ ಕುಟುಂಬನ ತೊಳೆದು ಇವರು ಲಕ್ಷಾಂತರ ಸಂಬಳ ತಗೊಂಡು ಇವರು ಐಷಾರಾಮಿಯಾಗಿ ಇದು ಮಾಡ್ತಾರೆ. ಇವತ್ತು ಅದರಲ್ಲಿ ಕೆಲವು ಸಂತ್ರಸ್ತರಲ್ಲಿ ಕೆಲವು ಜನ ಇವತ್ತು ನೆಲೆಯಲ್ಲದೆ ಬದುಕ್ತಾ ಇದ್ದಾರೆ. ಇವರು ಬೆಂಗಳೂರಿಗೆ ಕರೆಂಟ್ ಕೊಡ್ಲಿಕ್ಕೆ ಹೊಸ ಹೊಸ ಯೋಜನೆಗಳು ಮಾಡ್ತಾ ಇದ್ದಾರೆ. ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ರಿಗೂ ನಮಸ್ಕಾರ. ಈ ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟದಿಂದ ತಾವೇನು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀರಾ. ತಮ್ಮ ನಾವು ಹೇಳಿದಾಗ ಎಲ್ಲ ಮಠಾಧೀಶರುಗಳು, ಎಲ್ಲ ಧರ್ಮಗುರುಗಳು, ಬೇರೆ ಬೇರೆ ಎಲ್ಲ ಒಕ್ಕೂಟಗಳು, ಮಕ್ಕಳು ಎಲ್ಲ ಸೇರಿ ತಾವೇನು ಮಾಡ್ತಾ ಇದ್ದೀರಾ. ಇದರ ಒಂದು ಗಂಭೀರತೆಯನ್ನ ನಾವು ನಿಮ್ಮ ಒಂದು ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತೀವಿ. ಅದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಒಂದು ಮನವಿಗೆ ಸೂಕ್ತ ಒಂದು ಪ್ರತಿಫಲನೆ ಕೊಡಿ ಅಂತ ನಮ್ಮ ತಂಡದಿಂದ.